Darshan ಅವ್ರ ಮನೆಯಲ್ಲಿ ಒಂದು ಕಳ್ಳತನ ಆಗಿತ್ತು ಅನ್ನೋ ಆರೋಪ ಇತ್ತು. ಆ ಸಂಬಂಧಪಟ್ಟಂತೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಸೈಲೆಂಟ್ ಆಗಿದ್ದಾರೆ. ಅಷ್ಟಕ್ಕೂ ಏನು ಎತ್ತ ಅಂತ ಈ ಪ್ರಕರಣ ನೋಡೋದಾದರೆ, ಹೌದು, ಏನು ದರ್ಶನ್ ಮನೇಲಿ ಏನು ಕಳ್ತನ ಆಗಿತ್ತು, ಹಣ ಕಳ್ತನ, ಆ ಸಂಬಂಧಪಟ್ಟಂತೆ ವಿಜಯಲಕ್ಷ್ಮಿ ಯಾವುದೇ ರಿಯಾಕ್ಟನ್ನು ಮಾಡ್ತಿಲ್ಲ, ಕರೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅನ್ನೋದು. ಯಾಕೆಂದರೆ ವಿಜಯಲಕ್ಷ್ಮಿ ಹೇಳಿಕೆ ಅವಶ್ಯಕತೆ ಇದೆ, ಆದರೆ ಅವ್ರು ರಿಯಾಕ್ಟ್ ಮಾಡ್ತಿಲ್ಲ ಅನ್ನೋ ಕಾರಣಕ್ಕೆ ಪೊಲೀಸರು ನೋಟಿಸ್ ಕೊಟ್ಟಿದ್ದರು ಈ ಬಗ್ಗೆ ಇದು ಮಾಡಿ ಅಂತ. ಅದು ಎರಡೂ ಪ್ರಕರಣಗಳಲ್ಲಿ ವಿಚಾರಣೆಗೆ ವಿಜಯಲಕ್ಷ್ಮಿ ಅವರು ಹಾಜರಾಗಿಲ್ಲ. ಚೆನ್ನಮ್ಮನಕೆರೆ ಪೊಲೀಸ್ ಠಾಣಾ ಈವರೆಗೆ ಅಶ್ಲೀಲ ಸಂದೇಶ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಜಯಲಕ್ಷ್ಮಿಗೆ 3 ಬಾರಿ ನೋಟಿಸ್ ನೀಡಿದೆ. ಕೊನೆಯದಾಗಿ ನೀವು ಎಲ್ಲಿದ್ದೀರೋ ಅಲ್ಲಿಯೇ ಬಂದು ಹೇಳಿಕೆ ದಾಖಲಿಸ್ತೇವೆ ಅಂತ ಹೇಳಿದ್ರು. ವಿಜಯಲಕ್ಷ್ಮಿ ಅವರಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಸಿ ರಿಪೋರ್ಟ್ ಸಲ್ಲಿಸುವ ಬಗ್ಗೆ ಯೋಚನೆ ನಡೆಸಿದ್ದಾರೆ. ಮನೆ ಕಳ್ಳತನ ಪ್ರಕರಣದಲ್ಲಿಯೂ ವಿಜಯಲಕ್ಷ್ಮಿ ಹೆಚ್ಚು ಮಾತನಾಡ್ತಿಲ್ಲ, ಕೇವಲ ತಪ್ಪು ನಡೆದಿದೆ, ತನಿಖೆ ನಡೆಸಿ ಎಂದಷ್ಟೇ ಹೇಳಿದ್ದಾರೆ. ನನಗೆ ಕೆಲಸವಿದೆ, ಮೈಸೂರಿನಲ್ಲಿರ್ತಾನೆ, ನೀವು ನಿಮ್ಮ ಕೆಲಸ ಮಾಡಿ ಅಂತ ಪೊಲೀಸರ ವಿಚಾರಣೆಯನ್ನು ನಿರಾಕರಿಸಿದ್ದಾರೆ. ಕೇವಲ ವಿಜಯಲಕ್ಷ್ಮಿ ಮ್ಯಾನೇಜರ್ ನಾಗರಾಜು ಮಾತ್ರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತನಿಖೆ ಮುಂದುವರಿಯಬೇಕಾದರೆ ಮತ್ತಷ್ಟು ಸಾಕ್ಷ್ಯ ಸಂಗ್ರಹ ಮತ್ತು ಮುಖ್ಯ ವ್ಯಕ್ತಿಗಳ ಹೇಳಿಕೆ ಅಗತ್ಯವಾಗಿದೆ. ವಿಜಯಲಕ್ಷ್ಮಿ ಕಡೆಯಿಂದ ಯಾವುದೇ ಸ್ಪಂದನೆ ಇಲ್ಲದ ಕಾರಣ ಪೊಲೀಸರು ತನಿಖೆಯಲ್ಲಿ ಮುಂದುವರಿಸಲು ಸಂಕಟಕ್ಕೀಡಾಗಿದ್ದಾರೆ. ಸದ್ಯ ವಿಜಯಲಕ್ಷ್ಮಿ ಬೆಂಗಳೂರಿಗೆ ಬಾಯಳಿ ಮೈಸೂರಿನಲ್ಲಿ ಹೆಚ್ಚು ಕಾಲ ಕಳೀತಿದ್ದಾರೆ. ದರ್ಶನ್ ಅವರ ವ್ಯಕ್ತಿಗತ ವಿಷಯಗಳನ್ನ ನೋಡಿಕೊಳ್ತಿದ್ರು. ಮಗನ ಶಾಲಾ ವಿಚಾರಕ್ಕಾಗಿ ಮಾತ್ರ ಬೆಂಗಳೂರಿಗೆ ಬರ್ತಿದ್ದಾರಂತೆ. ಹಣ ಅವ್ರಿಗೆ ದೊಡ್ಡದಲ್ಲ, ಬಟ್ ಕಳ್ತನ ಮಾಡಿದ್ ಯಾರು ಅಂತ ತಿಳ್ಕೊಬೇಕು, ಅದೊಂದು ಕತೆ. ಆ್ಯಂಡ್ ಎರಡು, ಅಶ್ಲೀಲ ಸಂದೇಶವನ್ನು ಕಳಿಸಿದಾಗ ಅವ್ರು ಕೆಟ್ಟದಾಗಿ ಕಾಮೆಂಟ್ ಮಾಡಿದವ್ರ ಮೇಲೆ ಏನು ಪ್ರಕರಣ ದಾಖಲಾಗಿತ್ತು, ಅದಕ್ಕೆ ಬರಬೇಕಾಗಿತ್ತು, ಬಂದಿಲ್ಲ ಅನ್ನೋದಿದೆ. ಬಟ್ ರಮ್ಯಾ ಅವರು ಯಾವುದಕ್ಕೂ ಬರದಿರೋರು ಆ ಪ್ರಕರಣಕ್ಕೆ ಸ್ಟೇಷನ್ಗೆ ಹೋಗಿ ಎಲ್ಲ ಮಾಡಿದ್ರು. ಬಟ್ ರಮ್ಯಾ ಅವ್ರ ದಾರಿ ಬೇರೆ, ವಿಜಯಲಕ್ಷ್ಮಿ ಅವ್ರ ದಾರಿ ಬೇರೆ. ಈಗ ವಿಜಯಲಕ್ಷ್ಮಿ ಅವ್ರಿಗೆ ಮಾಡುವಂಥ ಕೆಲಸ ಭಾಳ ಇದೆ ಅಂತ ಅವ್ರ ಲೆಕ್ಕಾಚಾರ. ಬಟ್ ಏನೇ ಪ್ರಕರಣ, ಇದಕ್ಕಿಂತ ದೊಡ್ಡ ಪ್ರಕರಣದಲ್ಲಿ ತನ್ನ ಪತಿ ಸಿಲುಕಿರುವಾಗ ಈ ಸಣ್ಣ ಪುಟ್ಟ ಪ್ರಕರಣಗಳು ಬಂದವರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸದ್ಯಕ್ಕಿಲ್ಲ ಅನ್ಸುತ್ತೆ, ನೋಡಬೇಕು. ಬಟ್ ಪೊಲೀಸ್ನವ್ರು ಏನು ಮಾಡ್ತಾರೆ, ಇವರೇನೋ ಮಾಹಿತಿ ಕೊಟ್ಟಿಲ್ಲ ಅಂದರೆ ಅದನ್ನು ಅವ್ರೇನು ಮುಂದಿನ ಪ್ರೊಸೀಜರ್ ಇದೆ ಅದನ್ನು ಫಾಲೋ ಮಾಡ್ತಾರೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.